ಎಲ್ಲರಿಗೂ ನಮಸ್ಕಾರನಪ್ಪ. ಏನು ಶಾನ್ಭೋಗರು ಬಂದ್ಬಿಟ್ಟವ್ರೆ ಮಾತಾಡೋಕ್ಕೆ ಅಂತ ಅನ್ಕೊಂತೀರಾ? ಏನೋ ಒಂದು ಮಾತು ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದರೆ. ಇನ್ನು ಮುಂದೆ ಹಿಂಗೆ ಸ್ಕ್ರೀನ್ ಮೇಲೆ ಮಾತಾಡೋಕ್ಕೆ ಬರಲ್ಲ, ಇದೇ ಲಾಸ್ಟು. ಆಮೇಲೆ ಕಮೆಂಟ್ ಮಾಡ್ತಾರೆ, ಈ ಅಮ್ಮಂದು ಯಾವಾಗಲೂ ಇದ್ದಿದ್ದೆ ಕತೆ ಅಂತ. ಏನೂ ಇಲ್ಲಪ್ಪ, ಇನ್ಮೇಲೆ 4 ವಿಡಿಯೋ ಹಾಕ್ತೀವಿ ಅಷ್ಟೇ. ಯಾಕಂತಂದರೆ ಇದರಿಂದ ನಮ್ಗೆ ಏನೂ ಉಪಯೋಗ ಆಗ್ತಾ ಇಲ್ಲ. ಈ ತಲೆ ಅದಲ್ಲ, ಈ ತಲೆಗೆ ಸ್ಟೋರಿಗಳು ಮಾಡಬೇಕು ಮಾಡಬೇಕು ಅಂತ ಹುಚ್ಚು, ಅದಕ್ಕೋಸ್ಕರ ಬಿಡ್ದಿರ 4 ವಿಡಿಯೋ ಹಾಕ್ತೀರ ಅಷ್ಟೇ. ಇದರಿಂದ ನಮಗೇನು ಉಪಯೋಗ ಇಲ್ಲ. ಹಂಗಾಗಿ ದಿನಕ್ಕೆ 4 ವಿಡಿಯೋ ಹಾಕ್ತೀರಷ್ಟೇ. ಆಮೇಲೆ ಅದು ಟೈಮಿಂಗ್ಸು ಕಮ್ಯುನಿಟಿ ಪೋಸ್ಟಾಗೆ ಹಾಕ್ತೀರಿ, ಕಮ್ಯುನಿಟಿ ಪೋಸ್ಟು ಹಾಕ್ತೀರಿ. ಆವಾಗ ಗೊತ್ತಾಗುತ್ತೆ ಟೈಮಿಂಗ್ಸು. 4 ವಿಡಿಯೋ ಹಾಕಿದ್ವ. ಏನೋ ನಮ್ಗೆ ಅದರಿಂದ ಫಲ ಸಿಕ್ಕಂಗಿದ್ರೆ, ನಾವು ಕಷ್ಟಪಟ್ಟರೆ ಒಂಥರ ಖುಷಿ ಆಗ್ತದೆ. ಅದರಿಂದ ಫಲ ಸಿಕ್ತಿದ ಮೇಲೆ ಯಾಕೆ ಸುಮ್ಮನೆ ಕಷ್ಟಪಡಬೇಕು? ನಮ್ಗೆ ಇದರಿಂದ ಏನು ಮಾಡ್ತಾಯಿಲ್ಲ. ಸುಮ್ಮನೆ ಸ್ಟೋರಿಗಳು ತಲೆಗವೆ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇರೋದಷ್ಟೇ. ಎಲ್ಲರಿಗೂ ನಮಸ್ಕಾರ. ಮತ್ತು ಸ್ಕ್ರೀನ್ ಮೇಲೆ ಬಂದು ನಿಮ್ಗೆ ತೊಂದರೆ ಕೊಡಲ್ಲ, 4 ವಿಡಿಯೋ ಹಾಕೋದು. ಯಾರು ಬೇಜಾರು ಮಾಡ್ಕೊಂಬಿಟ್ರಿ ಪಾಪ ನೋಡ್ತೀರಾ, ನಿಮ್ಮದೇನು ಈ ತೊಂದರೆ ಇಲ್ಲ, ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. ನಮಗೆ ಫಲ ಸಿಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ. ಈ ಸರೋಜಮ್ಮನ್ಯಾಕ ಇಷ್ಟೊತ್ತಾಗಿ ಬಂದಿಲ್ಲ?
ನಿಮ್ಗಂತ ಜೇನ್ ತಂದಿದ್ದೀನಿ ದೊಡ್ಡೋರೆ.
ಜೇನಾ? ಓ ಓ ಸಂತೋಷನಮ್ಮ, ಸಂತೋಷ.
ನನ್ನ ಜೊತೆಗೆ ಬಂದರೆ ನಮ್ಮ ಕಾಡೆಲ್ಲ ಒಂದು ಸುತ್ತಾಕ್ಬೋದು.
ಬರೋಣಮ್ಮ ಬರೋಣ. ಫಸ್ಟು ನಾವು ಊರ್ಗೆ ಹೋಗ್ಬಿಡೋಣ ನಡಿಯಮ್ಮ ಸರೋಜಮ್ಮ. ಊರ್ಗೋಗಿ ಆ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಯಾರನ್ನ ಬರಂಗಿದ್ರೆ ಕರ್ಕೊಂಡು ಜೊತೆಗೆ ಬಂದ್ಬಿಡೋಣ ನಡಿಯಮ್ಮ. ಅವರು ಎಲ್ಲ ಕಾಡು ಎಲ್ಲ ನೋಡ್ದಂಗೆ ಆಗ್ತದಲ್ಲ, ನಡಿ ಊರ್ಗೆ ಹೋಗೋಣ.
ದೊಡ್ಡೋರೆ, ನಾನು ಹೇಳಿದ್ನಲ್ಲ ನಾನು ಸರೋಜಮ್ಮನೆಲ್ಲ ಮಲ್ಲಿಗೆ ಅಂತ.
ಇಲ್ಲಮ್ಮ, ನೀನು ಸರೋಜಮ್ಮನೆ, 100ಕ್ಕೆ 100 ಸತ್ಯ, ನೀನು ಸರೋಜಮ್ಮನೆ.
ದೊಡ್ಡೋರೆ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ.
ಹೇಳಮ್ಮ.
ನಾನು ಸರೋಜಮ್ಮನಾಗಿದ್ದು ನಿಜ. ನಾನು ನಂಬಿದ್ನಲ್ಲ ನಾಗಪ್ಪ, ಹಾಂ, ನಾಗಪ್ಪನು ನನಗೆ ಪುನರ್ಜನ್ಮ ಕೊಟ್ಟವನೆ ದೊಡ್ಡೋರೆ. ನಾನು ಸರೋಜಮ್ಮನಾಗಿದ್ದಿದ್ದು ನಿಜನೇ, ನಿಮ್ಮ ಮನೆಯೊಳಗಾಗಿದ್ದಿದ್ದು ನಿಜನೇ. ನನಗೆ ಪುನರ್ಜನ್ಮ ಕೊಟ್ಟವನೆ ದೊಡ್ಡೋರೆ. ನಾನು ಸರೋಜಮ್ಮನಾಗಿದ್ದಾಗ ನಿದ್ದೆ ಮಾಡ್ತಾ ಇದ್ದೆ ಜಾಸ್ತಿ, ನಿಮ್ಗೆ ಗೊತ್ತಿರಬೇಕು.
ಹೌದು, ನಿದ್ದೆ ಮಾಡ್ತಾಯಿದ್ದೆ.
ನಿದ್ದೆ ಮಾಡಿದಾಗೆಲ್ಲ ನಾನು ಇಲ್ಲಿ ಬಂದು ಓಡಾಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮಮ್ಮನೂ ನಮ್ಮಪ್ಪನೂ ವಯಸ್ಸಾಗಿರೋರು, ಅವರು ಏನು ಮಾಡ್ತಾವ್ರೆ ಏನು ಅಂತೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ. ದೊಡ್ಡವರೇ, ನಾನು ಸರೋಜಮ್ಮನಾಗಿದ್ದಿದ್ದು ನಿಜ, ಆದರೆ ಇವಾಗ ಮಲ್ಲಿ ಆಗಿದ್ದೀನಿ. ನಾನು ನಮ್ಮ ಅಪ್ಪನೂ ನಮ್ಮಮ್ಮನ ಜೊತೆ ಖುಷಿಯಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಖುಷಿನ ಹಾಳು ಮಾಡಿಬಿಟ್ರಿ ದೊಡ್ಡವರೇ. ನನಗೆಲ್ಲನೂ ತ್ಯಾಗ ಮಾಡಿಬಿಟ್ಟು ಬಂದಿದ್ದೀನಿ. ಗಂಡ, ಮಕ್ಕಳು, ನನ್ನ ಸುಂದರವಾದ ಜೀವನ ಅದನ್ನೆಲ್ಲ ಬಿಟ್ಟು ಈ ಕಾಡಿಗೆ ಬಂದಿದ್ದೀನಿ. ನನಗೆ ದಯವಿಟ್ಟು ಬದುಕಕ್ಕೆ ಅವಕಾಶ ಮಾಡಿಕೊಟ್ರಿ.
ಅಲ್ಲಮ್ಮ, ಗಂಡನೇನೋ ಬಿಡು, ಇನ್ನೊಂದು ಮದುವೆ ಆದ್ನು, ಅವನು ಸಂತೋಷವಾಗಿರ್ತಾನೆ. ಹೆಣ್ಮಕ್ಳು ಕತೆ ಏನಮ್ಮ? ಹಾಂ, ಹೆಣ್ಮಕ್ಳು ಒಂದಲ್ಲ ಒಂದು ಟೈಮ್ ನಮ್ಮ ತಾಯಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತೋ ಅನ್ನೋ ಪಶ್ಚಾತ್ತಾಪ ಪಡ್ತಾರಮ್ಮ. ಅದಕ್ಕೋಸ್ಕರ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ.
ಇಲ್ಲ ದೊಡ್ಡರೆ, ಸಾವಿತ್ರಮ್ಮನು ನನ್ನ ಸ್ಥಾನನ ತುಂಬ್ತಾಳೆ ಅಂತ ನನ್ನ ಒಂದು ನಂಬಿಕೆ. ಅದಕ್ಕೋಸ್ಕರನೇ ನಾನು ಅಷ್ಟೊಂದು ಕಟುವಾಗಿದ್ದಿದ್ದು ಮಕ್ಕಳ ಹತ್ರ. ಸಾವಿತ್ರಮ್ಮನ ತಾನೇ ಸಾಕ್ತಾ ಇದ್ದಿದ್ದು. ಹಾಂ, ನೀವೆಲ್ಲರೂ ನನ್ನನ್ನು ದ್ವೇಷಿಸಬೇಕು, ಅನ್ನೋ ಇದರಿಂದ ನಾನು ನಿಮ್ಮ ಹತ್ರ ಎಲ್ಲ ಅಷ್ಟು ಒಟ್ಟಾಗಿ ಮಾತಾಡ್ತಾ ಇದ್ದಿದ್ದು. ನಾನಿಲ್ಲ ಅಂತಂದ್ರೂ ನನ್ನ ಮಕ್ಕಳು ಜೀವನ ಮಾಡಬೇಕು ಅಂತ ಸಾವಿತ್ರಮ್ಮನ ಹತ್ರನೇ ನನ್ನ ಮಕ್ಕಳನ್ನ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ದಯವಿಟ್ಟು ನನ್ನ ನನ್ನ ಪಾಡಿಗೆ ಬಿಟ್ಬಿಡ್ರಿ ದೊಡ್ಡವ್ರೆ. ನಾನು ಫಸ್ಟಿಂದನೂ ನಿಮಗೆಲ್ಲ ತೊಂದರೆ ಕೊಡ್ತಾನೆ ಬಂದಿದ್ದೀನಲ್ಲ. ನನ್ನಿಬ್ಬರು ಮಕ್ಕಳನ್ನೂ ಸಾವಿತ್ರಮ್ಮನೆ ತಾನೇ ಸಾಕಿರೋದು. ಸ್ನೇಹನ ಸಾವಿತ್ರಮ್ಮನೆ ತಾಯಿಯಾಗಿ ಸಾಕಿದ್ದು ತಾನೇ. ಇವಾಗ ಇವಾಗ ನಾನು ಅಮ್ಮ ಅನ್ನೋದು ಅವಳಿಗೆ ಗೊತ್ತಾಯ್ತು. ಅವಳು ಬಾಯಿಂದ ಅಮ್ಮ ಅನ್ಬೋದಷ್ಟೇ, ಮನಸ್ಸಿಂದ ಸಾವಿತ್ರಮ್ಮನ್ನೇ ಅಮ್ಮ, ಸಾವಿತ್ರಮ್ಮನಿಗೆ ಅಮ್ಮನ ಸ್ಥಾನ ಕೊಟ್ಟಿರೋದು ಅವಳು. ಚೈತನ್ಯಕ್ಕೆ ಬುದ್ಧಿ ಬಂದೈತೆ. ಚೈತನ್ಯನೇ ನನಗೆ ಬುದ್ಧಿ ಹೇಳೋಷ್ಟು ದೊಡ್ಡವಳಾಗೋಳು ಅವಳು. ನನ್ನನ್ನು ದಯವಿಟ್ಟು ಬಿಟ್ಬಿಡ್ರಿ. ನಮ್ಮ ಅಪ್ಪ ಅಮ್ಮನ ವಯಸ್ಸಾಗಿರೋ ಜೀವಿಗಳು, ಅವರು ದೇವ್ರ ಪಾದ ಸೇರೋವರೆಗಾದ್ರೂ ನನಗೆ ಇಲ್ಲಿರೋಕ್ಕೆ ದಾರಿ ಮಾಡಿಕೊಡಿ. ಅವ್ರ ದೇವ್ರ ಪಾದ ಸೇರಿದ್ಮೇಲೆ ನಾನು ಬಂದೇ ಬರ್ತೀನಿ. ಅಲ್ಲಿವರೆಗೂ ನನಗೆ ಬಿಟ್ಬಿಟ್ರಿ.
ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ನಾನು ನಿಜನೇ ಮಾತಾಡ್ತಾ ಇದ್ದೀನಿ. ನಮ್ಮಪ್ಪ ನಮ್ಮ ಅಮ್ಮನ ಇಲ್ಲಿರೋವರೆಗೂ ನಾನು ಬರೋಕ್ಕಾಗಲ್ಲ. ಅವ್ರ ದೇವ್ರ ಪಾದ ಸೇರಿದ್ಮೇಲೆ ನೋಡೋಣ. ಅವಾಗೂ ಬರೋಕ್ಕಾಗಲ್ಲ ಅಂತ ಅನ್ಕೊತೀನಿ. ಇಲ್ಲಿ ಮಗು ಇದೆ, ಆ ಮಗು ನೋಡ್ಕೊಬೇಕು. ನನ್ನ ತಂಗಿ ಮಗು ನನ್ನ ಮಗು ಥರ, ಅದಕ್ಕೂ ಯಾರೂ ದಿಕ್ಕಿಲ್ಲ.
ನೀನು ಸರೋಜಮ್ಮನಲ್ಲ ಮಲ್ಲಿ ಅನ್ನೋದಕ್ಕೆ ನಂಗೆ ಏನಮ್ಮ ಸಾಕ್ಷಿ?
ನಾನು ಮಲ್ಲಿ ಅನ್ನೋದಕ್ಕೆ ಏನು ಸಾಕ್ಷಿ ಬೇಕಂತ ಹೇಳ್ರಿ.
ನಾನೊಂದು ದೇವ್ರನ್ನ ತೋರಿಸ್ತೀನಿ, ಆ ದೇವ್ರನ್ನ ಮುಟ್ಟಿ ನಾನು ಸರೋಜಮ್ಮನಲ್ಲ ಮಲ್ಲಿ ಅಂತ ಹೇಳಿದ್ರೆ ನಾನು ನಂಬ್ತೀನಮ್ಮ.
ಆಗ್ಬೋದು ದೊಡ್ಡರೆ, ಆಗ್ಬೋದು. ನೀವು ಯಾವ ದೇವ್ರನ್ನ ತೋರಿಸಿ ಪ್ರಮಾಣ ಮಾಡು ಅಂತೀರೋ ನಾನು ಪ್ರಮಾಣ ಮಾಡ್ತೀನಿ.
ಅಲ್ಲಮ್ಮ ಮಲ್ಲಿ, ನನ್ನ ಸೊಸೆ ಮೇಲೆ ನೀನು ದೆವ್ವಾಗಿ ಬಂದು ಸೇರ್ಕೊಂಬಿಟ್ಟು ಹಿಂಗೆಲ್ಲ ಮಾಡ್ತಾ ಇರೋದು ತಪ್ಪಲ್ಲೇನಮ್ಮ?
ನಾನು ದೆವ್ವ ಅಲ್ಲ, ನಾನು ದೆವ್ವ ಅಲ್ಲ. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ ಬರ್ರಿ. ನಾನು ದೆವ್ವ ಅಂತೂ ಅಲ್ವೇ ಅಲ್ಲ.
ಸರಿ ನಡಿಯಮ್ಮ, ನಾನೊಂದು ದೇವ್ರು ತೋರಿಸ್ತೀನಿ, ಆ ದೇವ್ರ ಮೇಲೆ ಪ್ರಮಾಣ ಮಾಡಿಬಿಟ್ಟು ನೀನು, ನಾನು ನಿನ್ನ ಇಲ್ಲೇ ಬಿಟ್ಟು ನನ್ನ ಜಾಗಕ್ಕೆ ನಾನು ಹೊಟ್ಟೋಗ್ತೀನಿ.
ಬರ್ರಿ ಮತ್ತೆ ಬರ್ರಿ.
ಕಾಮ ಊರು ಕಾಮ ಊರು ಕಾಮ ಊರು ಅಮ್ಮ ಅಮ್ಮ.
ಲೇ ಯಾಕ?
ಕಾಮ ಊರು ಕಾಮ ಊರು ಕಾಮ ಊರು ಕಾಮ ಊರು ಕಾಮ ಊರು ಕಾಮ ಊರು.
ಏನದು?
ಮೋ ಕಾಮ ಊರ್ಕ ಹೋಗ್ಬೇಕು ನಾನು. ಹ್ಞೂ, ಒಂದಷ್ಟು ಕಾಸುಗಳು ಕೊಡು, ಆಮೇಲೆ ಚಪಾತಿಗಳು ಚಟ್ನಿ ಪುಡಿ ಮಾಡಿಕೊಡು. ಹ್ಞೂ, ತಿನ್ಕೊಂಡು ಕಟ್ಕೊಂಡು ಓದ್ತೀನಿ ನಾನು. ಕಾಸು ಕೊಡು ಕಾಸು.
ಯಾವ ಊರ್ಕ?
ಕಾಮ ಊರು ಕಾಮ ಊರು ಕಾಮ ಕಾಮ ಊರ್ಕ. ಹ್ಞೂ, ಕಾಮ ಊರ್ಕ.
ಏನ್ ಕಾಮ ಊರು? ಏನಕ್ಕ ನೀನು ಓದ್ತಾ ಇರೋದು?
ಏ ಅಪ್ಪನ ಅಲ್ಲೇ ಅವನಂತೆ ಕರ್ಕೊಂಬರಕ್ಕ ಕಾಮನಾಗ.
ಯಾರು ಹೇಳಿದ್ದು?
ಪಾಟೇಲಪ್ಪನು ಹೇಳಿದ್ದು ನಂಗೆ, ನಿಮ್ಮ ಅಪ್ಪನು ಕಾಮ ಊರಾಗಿತ್ತಾನೆ ಅಂತ ಅಂದ್ಬಿಟ್ಟು.
ಹೌದಾ? ಇಲ್ಲೇ ಅವನಲ್ಲ ನಿಮ್ಮ ಅಪ್ಪನ?
ಏ ಏನೋ ಅದೆಲ್ಲ ನಂಗೆ ತಿಳಿದು. ತರಕಾರಿ ತಿನ್ಬೇಡ ನೀನು, ಕಾಮ ಊರ್ಕೋಬೇಕು ನಾನು.
ಲೇ ಚಿತನ,
ಏನೇ?
ಅಪ್ಪನ ಹೆಂಗೋಣ ಇವಾಗ?
ಏ ಅಪ್ಪನ ಕಾಮ ಊರ್ಕ ಹೋಗೋನೆ, ಇವಾಗ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ.
ಯಾಕ ಅಳ್ಕೊ ಓಡೋದಲ್ಲ ಅಪ್ಪನ?
ಅದೇನೋ ನಂಗೆಲ್ಲ ತಿಳಿದು. ಹ್ಞೂ, ಓದ್ತಾ ಇದ್ದೀನಿ ಇವಾಗ. ಹ್ಞೂ, ಕಾಮ ಊರ್ಕ.
ಲೇ ನಮ್ಮ ಅಪ್ಪನ ಅಳ್ಕೊಬಿಟ್ಟವನಂತ.
ಹ್ಞೂ, ಅಲ್ಲಿಗೆ ಹೋಗೋನೆ, ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಕಲ್ದಿರೆ ಎಲ್ಲ ಮರ್ತೋದ ನಂಗೆ, ಮಾತಾಡ್ಸ್ಬೇಡ.
ಲೇ ಲೇ ತಿತನ, ನಾನು ಬಚ್ಚಿನ ನಾನು ಬಚ್ಚಿನ.
ಲಪ್ಪನ ಕಡ್ಕೊಂಬರಕ. ಹ್ಞೂ.
ಇರು, ಯೋಚನೆ ಮಾಡ್ತೀನಿ ನಾನು. ನಿನ್ನ ಕರ್ಕೊಂಡು ಹೋಗ್ಬೇಕು ಕರ್ಕೊಂಡು ಹೋಗ್ಬಿಡ್ದು ಅಂತ ನಾನು ಯೋಚನೆ ಮಾಡಿಬಿಟ್ಟು ಹೇಳ್ತೀನಿ. ಹ್ಞೂ.
ಚಿತನ ಚಿತನ, ನಾನು ಬಚ್ಚಿನ ನಾನು ಬಚ್ಚಿ ನಾನು ಕಕ್ಕ ಲಪ್ಪನ್ ಕಕ್ಕಂಬರಕ.
ಲೇ, ನಿನ್ನ ಮನೆಗೆ ಆರಾಮಾಗಿರೋ, ಗಂಡು ಮಕ್ಕಳನ್ನ ನೋಡ್ಕೊಂಡು ನೀನು ಬರೋದು ಬೇಕಾಗಿಲ್ಲ. ಹೌ, ಇನ್ನೂ ಇಲ್ಲೇ ನಿಂತಿದ್ಯಾ ನೀನು? ದೆವ್ವ ನಿಂತಂಗೆ. ನಡಿ ನಡಿಯಮ್ಮ, ಶಬತಿಗ್ಲಾಕ್ ನಡಿಯಮ್ಮ.
ಅದೆಲ್ಲದೆ ಅಂತಾನೆ ಹೇಳ.
ಎಲ್ಲದು ಎಲ್ಲದು ಎಲ್ಲದೆ ಏ ಎಲ್ಲದ ನಂಗೂ ತಿಳಿದು ಹುಡ್ಕೊಂಡು ಹೋಗ್ಬೇಕು. ನಡಿ ನಡಿಯಮ್ಮ, ಎಷ್ಟು ಸತಿ ಹೇಳ್ಬೇಕು ನಿಂಕ? ನಡಿ ಒಳಕ್ಕ. ಎತ್ತಲ್ಲ ಗೀತಾ.
ನೀನು ಎಂಟ್ರು ಸುದ್ದಿ ಆಗಲಿ ಅವಳ ಸುದ್ದಿ ಆಗಲಿ ನೀನೇನು ಮಾತಾಡಬೇಡ. ಯಾವಳೆ ಯತ್ನಾಶ್ ಹೋಗೋದ್ಲ ನನಗೇನಾಗಬೇಕು? ಯಾವಳೆ ಎತ್ತನ ಒಕ್ಕಡ್ಲೆ ನಂಗೆ ನಿಂದ ಏನೇನಿದ್ರೆ ಮಾತಾಡು, ಅವ್ರ ಸುದ್ದಿ ನನ್ನ ಹತ್ರ ಮಾತಾಡಬೇಡ ಅಷ್ಟೇ.
ಯಾಕ, ಏನು ಮಾಡಿದ್ರು ಅವರಿಬ್ರು ಪಾಪ ನಿನ್ನ? ಹಾಂ.
ನಾನು ಸುದ್ದಿ ಕೇಳೋಣ ಬಂದರೆ ಒಬ್ಬೊಬ್ರು ಗಂಟು ಮುಟ್ಟೆ ಎತ್ಕೊಂಡು ಓಡಾಬಿಡ್ಬೇಕು, ಹಂಗೆ ಮಾಡ್ತೀನಿ. ಯಾವಳೆ ಇಲ್ಲಿ ಇರ್ಕುಡ್ದು ನಮ್ಮ ಮನೆಗ.
ವಾ, ವಾಂಚ್ ಬಿಸಾಕ್ತೀನಿ ನೋಡ್ಕ ಅವ್ರಿಬ್ರು ಸುದ್ದಿಗೆ ನಾನು ಹೋದ್ರೆ. ಯಾಕೆ ಹೇಳು, ತಲೆ ಬಗ್ಸ್ಕೊಂಡು ಕುರಿಗ್ಲಂಗೆ ನೀನು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ ಅದಕ್ಕ. ಆ ಸರೋಜಿ ಇದ್ದಾಗ ಎದುರು ವಾದಿಸ್ತಾ ಇದ್ಲು. ಹಾಂ, ಇವ್ರೇನ ಮಾತಾಡ್ತಾರೆ ಎದುರು ನಿಂಕ?
ಅದಕ್ಕೆ ಅಲ್ಲ ಅವಳು ಹೋಗಿದ್ದು. ನನ್ನನ್ನು ಯಾರು ಏನಂತಾರೋ ಅವರಂತೂ ಉದ್ಧಾರನೇ ಆಗಲ್ಲ. ಹ್ಞೂ, ಅದಕ್ಕೆ ಅಲ್ಲ ಅವಳು ದೇಶ ಅಂತ ಹೊರಟೋಗಿದ್ದು. ಇವ್ರಿಗೂ ಇದೇ ಗತಿ ಮಾಡ್ತೀನಿ ನೋಡ್ತಾ ಇರೋ.
ನಿಂಕಂತೂ ಕುಂಬಳಕಾಯಿ ಕುಗ್ದಂಗೆ ಕುಕ್ಕಿ ಬಿಸಾಕ್ಬಿಡ್ತೀನಿ ನೋಡ್ಕ ಮಾತಾಡಿದ್ಯ ಅಂದರೆ. ನಿಂಗೆ ಯಾವ್ದೋ ಬೋಲೆ ಜಾಸ್ತಿ ಆಗೋಯ್ತು ದುರಂಕಾರ. ಬಾಯಿ ಮುಚ್ಕೊಂಡಿರ್ಬೇಕು. ತಾಯಿ ಅಂತ ಮರ್ಯಾದೆ ಕೊಡ್ತಾರಿ ಏನ ಇಷ್ಟು ತಲೆ ಬಿಸಿರ್ತಾ ಇದೆಯಾ ನೀನು?
ಲೇ, ನೀನು ಎಲ್ರು ನೋಡ್ಬೇಕಾ ಮಾತಾಡ್ಸ್ಬೇಕಾ? ಬಾಯಿ ಮುಚ್ಕೊಂಡು ಹೋಗಿ ಮಾತಾಡ್ಸುವ. ನನ್ನ ಹತ್ರ ಎಲ್ಲ ಬಂದು ನೀನು ಮಾತಾಡ್ಬೇಡ. ಅಯ್ಯೋ ಅಕ್ಕ, ಎತ್ತ ತಾಯಿನ ಒಯ್ತಾವನಲ್ಲಕ್ಕ, ಎಷ್ಟು ಮಾತ್ರ ಇರ್ಬೇಕಕ್ಕ.
ಲೇ ಚಿತ್ತಣ್ಣ, ಯಾಕಲ್ಲ ಅಮ್ಮನ್ಕ ಒಯ್ತಾಳದು? ನಿಂಕೇನ್ ಮಾಡ ಮರ್ಯಾದೆ ಏನು ಇಲ್ಲೇನಾ? ಯಾಕಲ್ಲ ಅಮ್ಮನ್ನ ಒಯ್ದಿದ್ ನೀನು?
ಏಯ್, ನೀ ಬಾಯಿ ಮುಚ್ಕೊಂಡಿರ. ಅಮ್ಮನಿ ಏನೇನು ಕಾಟ ಕೊಡ್ತಾಳೆ ಅಂತ ನಮ್ಗೆ ತಿಳಿದು ನೀಕೇನ ತಿಳಿದೇನೆ? ಅವಮಾನ ಮಾಡ್ತಾಳೆ ಎಲ್ಲಾನು ನಮ್ಕ. ಅವಮಾನ ಮಾಡೋದಂದ್ರೆ ಹಂಗಿಂಗಲ್ಲ. ನೋಡ್ದ ಮೊನ್ನೆ ಜಯಮ್ಮನ್ ಹೆಂಗೆ ಹೇಳಿದ್ಲ? ಬಾಯಿ ಮುಚ್ಕೊಂಡು ಬಿದ್ದಿರಕ್ಕಾಗಲ್ಲೇನೆ ಯಮುನ?
ಹೋಗ ಅವಳ ಬಾಯಿಗೆ ಅಮ್ಮನ್ನಾಕ. ಏನೋ ಬನ್ನಿಡೋದು ನಮ್ಮ ಅಮ್ಮನ್ಕ ಬಡಬ ನೋಗ. ಇವಳಿಂದ ನೆಮ್ಮದಿನೇ ಇಲ್ಲ ಹಂಗ ಆಗೋಬಿತ್ತದಪ್ಪ ಮನ್ಯಾಗ ನಂಕ. ಅವನು ನಗು ಬಂದ ಹಂಗಂತೆ ಹಿಂಗಂತೆ ಹಂಗಂತೆ ಹಿಂಗಂತೆ ಹೇಳಿ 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 ನನ್ನ ತಲೆ ತಿನ್ನಾಬಿತ್ತಾನೆ ಹೋಗು.
ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು ಯಾಕೋ ಇದೆ ಅಮ್ಮನ್ನ ಅಂತ ಕೇಳ್ತಾ ಇದೆಯಲ್ಲ. ಆ ಸೊಸೆಗಳಿಬ್ರು ಅವರೇ ಆರಾಮಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಅದು ಮಾಡ್ರೆ ಇದು ಮಾಡ್ರೆ ಅಂತ ಹೇಳಿದ್ರೆ ಬೇಡ ಅಂತಾರ. ಅವ್ರ ಮೇಲೆ ಏನು ಕತ್ತಿ ಮಸಿತಾಳೆ ಕತ್ತಿ.
ಲೇಲಮ್ಮ ಕಲ್ಲಿಡಿದೆ ಯಾಕೆಲಮ್ಮ ನಿಂಕ ಅವಳು ಸುದ್ದಿ ಎಲ್ಲನೂ ಅವ್ರ ಪಾರ್ಕ ಅವ್ರನ್ನ ಬಿಟ್ಟಿಡೆ ನಿಂಕ ವಯಸ್ಸ ಆಯ್ತು ಎಲ್ಲನ ಒಂದ್ ಮುರ್ಕ ಕೂತಲೆ.
ಅಯ್ಯೋ, ನನ್ನನ್ನು ಯಾರು ನೋಡ್ಕೊಳೋರಿಲ್ಲಲ್ಲಪ್ಪೋ, ನನ್ನನ್ನು ಸಾಯಿಸ್ಬಿಡ್ತಾರಲ್ಲಪ್ಪೋ. ನನ್ನಿಬ್ಬರು ಗಂಡು ಮಕ್ಕಳು, ನಂಗೆ ಯಾರು ಇಲ್ದಿರ ಆಗೋದ್ರಲ್ಲಪ್ಪೋ, ಎಲ್ಲರೂ ಬೈಯೋರೇ ಆಗೋದ್ರಲ್ಲಪ್ಪೋ. ನಾನು ಎಲ್ಲೋಗ್ಲಪ್ಪೋ, ನಾನು ಹೆಂಗೆ ಬದುಕಲಿ? ನನ್ನ ಗಂಡ ನೋಡಿದ್ರೆ ಕಾಮ ಊರ್ಕೊಂಡೋಗೋನೆ, ನನ್ನನ್ನು ಯಾರು ಸಾಕಂತಾರಪ್ಪೋ.
ಮುಚ್ಚಬೇಕು ಬಾಯೆ. ಉಸಿರು ಬಂದದಂದ್ರೆ ಚೆನ್ನಾಗಿಲ್ಲ ನೋಡ್ಕ. ಸಾಯ್ತಾ ಇರ್ತಾಳೆ ಯಾವಾಗ ನೋಡು.
ಲಮ್ಮ ಕಲ್ಲಿಡಿದೆ ಲಮ್ಮ, ಯಾಕೆಲಮ್ಮ ನಿನ್ ತಾಳ ಎಲ್ಲ ಒತ್ತೋಯ್ತೆ ಇವಾಗ ಅವ್ರ ತಾಳನೇ ಇರೋದು. ಅವಳು ಹೆಂಗೆ ಎತ್ತಳ ಹಂಗೆ ಕೇಳ್ಕೊಂಡಿರೋದ್ ನೀನು. ಯಾಕೆಲಮ್ಮ ಹಿಂಗೆಲ್ಲ ಮಾತಾಡೆ ನೀನು?
ಅಯ್ಯೋ ಸರಸ್ವತಿ, ನನ್ನನ್ನು ಯಾರು ಸಾಗೋರಿಲ್ದಿರ ಆಗೋದ್ರಲ್ಲೇ. ನಾನೇನೋ ಮಲ್ಲಿ ನಿನ್ನ ಮನೆಗೆ ಬರೋಣ ಅಂದ್ರೆ ನಿನ್ನ ಗಂಡ 24 ಗಂಟೆ ಸಿಡಿ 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 ಅಂತ ಇರ್ತಾನೆ. ನನಗೆ ಯಾರು ಇಲ್ದಿರ ಆಗೋದ್ರಲ್ಲೇ ಸರಸ್ವತಿ. ಅಯ್ಯೋ ಭಗವಂತ.
ಬತ್ತಿ ನೀರು, ಬತ್ತಿ ನೀರು, ಬತ್ತಿ ನೀರು, ತಿರ್ಗಾ ಎರಡು ಬಿಡ್ತೀನಿ ನೀರು. ಮುಂದುವರಿಯುವುದು.